ಹಾಯ್ ಎಲ್ಲರಿಗೂ ನಮಸ್ತೆ. ನಾನಿವಾಗ ಏನು ಮಾಡ್ತಿದ್ದೀನಿ ಅಂದರೆ, ನನ್ನ ಹಸ್ಬೆಂಡ್ ಮನೆಯಿಂದ ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಮನೆಯಿಂದ ನಮ್ಮ ಮಮ್ಮಿ ಮನೆಗೆ 2.5 ಕಿಲೋಮೀಟರ್ ಅಷ್ಟೇ ದೂರ ಇರೋದು. ಬೆಳಗ್ಗೆ ಅಂದರೆ ಒಂದು 10 ನಿಮಿಷದ ಜರ್ನಿ ಅಷ್ಟೇ, ಅದಕ್ಕಿಂತ ಕಡಿಮೆ ಅಂತಲೇ ಹೇಳ್ಬಹುದು. ಮನೆಗೆ ಹೋಗ್ತಾ ಇದ್ದೀನಿ ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು. ಅಂದರೆ ಆವತ್ತಿನ ದಿನದ್ದೇ ವಿಡಿಯೋ ಆಗಿರುತ್ತೆ ಇದು. ಆವಾಗಲೇ ಹೇಳ್ದಂಗೆ ಒಂದೇ ಬಟ್ಟೆ ಹಾಕೊಂಡು ವಿಡಿಯೋ ಮಾಡಿದ್ದೀರಾ, ಅದೇ ಸಾಂಬಾರು, ಈ ಥರದ್ದೆಲ್ಲ ನನಗೆ ಕಮೆಂಟ್ ಹಾಕಬೇಡಿ.
ಇವಾಗ ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಮಮ್ಮಿ ಮನೆಗೆ ಬಂದೆ. ಇದು ಹೊಸ ವಿಡಿಯೋ ಆಗಿರುತ್ತಲ್ವ, ಈ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವಾಗ ನಮ್ಮ ಮಮ್ಮಿ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಕುಂಬಳಕಾಯಿ ಕಟ್ ಮಾಡ್ತಾ ಇದ್ದಾರೆ. ಅವ್ರು ಕಟ್ ಮಾಡೋದಕ್ಕೂ ನಾನು ಬರೋದಕ್ಕೂ ಒಂದಾಯಿತು ನೋಡಿ. ರೊಟ್ಟಿ ಸುಡೋದಕ್ಕೆ ಅಂದರೆ ಈಗ ಸುಡೋದಿಲ್ಲ, ಸಂಜೆಗೆ ರೊಟ್ಟಿ ಸುಡೋದು. ಕೂದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಬಿಡ್ತೀವಿ. ಬಂದಿರೋದು ಬಂದು ಕೆಲಸ ಮಾಡೋದಕ್ಕೆ ಅಂತ ಹೇಳಿ ಧೂಳು ತುಂಬ ಎಲ್ಲ ಹೊಡಿಬೇಕು ಇವಾಗ. ಅವ್ರು ಕೂತ್ಕೊಂಡಾದ್ಮೇಲೆ ಕುಯ್ಯೋದೆಲ್ಲ ಮುಗಿದ್ಮೇಲೆ ಸ್ಟಾರ್ಟ್ ಮಾಡ್ಕೋತೀವಿ. ಅಡುಗೆ ಎಲ್ಲ ಆಗೈತಲ್ಲ ಮಮ್ಮಿ?
ಅನ್ನ ಬೇಯ್ತಾ
ಕೂಗುತ್ತೇನೇನೋ. ಇವರು ನಮ್ಮ ಮಮ್ಮಿ ನೋಡಿದ್ದೀರಾ, ಸುಮಾರಷ್ಟು ವಿಡಿಯೋದಲ್ಲಿ ನೋಡಿದ್ದೀರಾ.
ಅಂದರೆ ನಾವು ಧೂಳು ಹೊಡಿಯೋದಕ್ಕೆ ಮಿಷಿನ್ ತರಿಸಿದ್ವಿ. ಆ ಮಿಷಿನಲ್ಲೇ ಮನೆ ಫುಲ್ಲು ಧೂಳು ಹೊಡೆದೆ, ಫುಲ್ ಧೂಳು ಹೊಡೆದಿದ್ದೀವಿ. ಅದೇ ವಿಡಿಯೋ ಫುಲ್ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಹಾಕಿಲ್ಲ, ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೀನಿ. ನನ್ನ ಜೊತೆಗೆ ಅಂದರೆ ಅದು ಮಿಷಿನು ನೋಡೋದಕ್ಕೆ ಸಣ್ಣ ಇದ್ರೂ ಫುಲ್ ತೂಕ ಇತ್ತು. ಆಮೇಲೆ ಕೈ ಜುಮ್ಮು ಅನ್ನೋದು, ಮತ್ತು ಇನ್ನೊಂದು ಏನಂದರೆ ಕಷ್ಟ ಅನ್ನಿಸ್ತಾ ಇತ್ತಪ್ಪ ಅದ್ರಲ್ಲಿ ಹೊಡಿಯೋದಕ್ಕೆ. ಚೆನ್ನಾಗಿತ್ತು ಒಂಥರ. ಧೂಳೆಲ್ಲ ಹೊಡೆದು ಪಾತ್ರೆ ಎಲ್ಲ ತೊಳೆದು ಬೆಡ್ಶೀಟೆಲ್ಲ ಒಗೆದಾಕಿದ್ವಿ.
ಜಾಸ್ತಿನೇ ಕಾಣಿಸ್ತಾ ಇರೋದು. ನಾವು ಒಂದ್ರ ಮೇಲೆ ಒಂದ್ರ ಮೇಲೆ ಒಂದೊಂದು ಹಂಗೆ ಗುಡ್ಡೆ ಹಾಕ್ಬಿಟ್ಟಿದ್ವಿ, ಅದರಿಂದ ಸ್ವಲ್ಪ ಅನ್ನೋ ಥರನೇ ಕಾಣಿಸ್ತಾ ಉಂಟು.
ನಾನು ಅಲ್ಲಿ ಧೂಳು ಹೊಡೆದು ಮತ್ತು ಪಾತ್ರೆ ಬೆಳಗಿ ಬೆಡ್ಶೀಟು ರಗ್ನೆಲ್ಲ ಒಂದೇ ದಿನದಲ್ಲೇ ಒಗೆದ್ಬಿಟ್ಟು ವಾಪಸ್ ನನ್ನ ಹಸ್ಬೆಂಡ್ ಮನೆಗೆ ಹೊರಡ್ತಿದ್ದೀನಿ.
ಇವಾಗ ಟೈಮ್ ಬಂದು ಬೆಳಿಗ್ಗೆ 6 ಗಂಟೆ. ನಾನು ನಿನ್ನೆ ಎಲ್ಲ ಕೆಲಸ ಮಾಡಿ ಮಮ್ಮಿ ಮನೇಲಿ ನಿನ್ನೆ ಸಂಜೆನೇ ಇಲ್ಲಿಗೆ ಬಂದೆ. ಬಂದು ಅಡುಗೆ ಮಾಡಿ ಮಲ್ಕೊಬಿಟ್ಟೆ. ಅಂದರೆ ಸಾಕಾಗಿತ್ತು ಅದ್ರ ಸಲುವಾಗಿ. ಇವಾಗ ನಮ್ಮ ಮನೆಯಲ್ಲಿ ಮಧ್ಯಾಹ್ನಕ್ಕೆ ಇವಾಗ ಮತ್ತೆ ಹೋಗ್ಬೇಕು ನಾನು ಅಲ್ಲಿ ಕೆಲಸ ಮಾಡೋದಕ್ಕೆ ಅಂತ ಹೇಳಿ. ಅದಕ್ಕೆ ಅಡುಗೆ ಮಾಡಿಬಿಟ್ಟು ಹೊಂಟೋಗ್ಬಿಡೋದ. ನಮ್ಮ ಅತ್ತೆ ಕಾಲು ಮುರಿದೋಗ್ಬಿಟ್ಟೈತಲ್ವ, ಅವರು ಎದ್ದಂತೂ ಮಾಡೋದಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಬಂದು ಅಡುಗೆ ಮಾಡಿಟ್ಬಿಟ್ಟು ಹೊಂಟೋಗ್ಬಿಟ್ರೆ ಸಂಜೆವರೆಗೂ ನಮ್ಮ ಮಾವನೇ ಹಾಕೊಟ್ಕೊಂಡು ಊಟ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅಡುಗೆ ಮಾಡೋದ ಅಂತ ಹೇಳಿ ಬಂದಿದ್ದೆ ನಾನು. ಅಡುಗೆನ ನಾನು ಸೊಪ್ಪು ಬಸ್ ಸಾಂಬಾರು ಮಾಡ್ತಾಯಿದ್ದೀನಿ, ಇಲ್ಲ ಸೊಪ್ಪು ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅದನ್ನೆಲ್ಲ ನಾನು ಏನು ತೋರಿಸ್ತಾ ಇಲ್ಲ. ಸೊಪ್ಪು ಒಗ್ಗರಣೆ ಮಾಡಿಬಿಟ್ಟು ಅನ್ನ ಮುದ್ದೆ ಮಾಡಿಟ್ಬಿಟ್ಟು ಹೊಂಟೋಗ್ಬಿಟ್ರೆ ಅವ್ರ ಪಾಡ್ಗವರು ಊಟ ಮಾಡಿಕೊಂಡು ಇರ್ತಾರೆ, ಯಾವುದೇ ರೀತಿ ತೊಂದರೆ ತಾಪತ್ರೆ ಇರೋದಿಲ್ಲ. ಬಂದು ಅದೇ ಸಾಂಬಾರಿದ್ದರೆ ಅನ್ನ ಮುದ್ದೆ ಮಾಡಿಕೊಟ್ರೆ ಸರಿ ಹೋಗುತ್ತೆ ನನಗೆ ಅಂತೇಳಿ ನಾನು ಮಾಡ್ತಾಯಿದ್ದೀನಿ.
ಸೊಪ್ಪು ಒಗ್ಗರಣೆ, ಉಪ್ಪು ಸಾಂಬಾರು ಹಾಗೆ ಅನ್ನ ಇದಿಷ್ಟನ್ನು ಮಾಡಿ ನಾನು ವಾಪಸ್ ನಮ್ಮ ಮಮ್ಮಿ ಮನೆಗೆ ಹೊರಟೆ. ಹೋಗಿ ಅಲ್ಲಿ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿಯಾದೆ. ಇವ್ರ ಪಾಡಿಗೆ ಇವರು ಊಟ ಮಾಡ್ಕೊಂಡಿದ್ರು. ಇದಿಷ್ಟು ಈ ವಿಡಿಯೋ ಆಗಿತ್ತು. ಈ ವಿಡಿಯೋ ಯಾರೆಲ್ಲ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Take care, bye bye.